Hi guys, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ದಿನದಿಂದ ನಾನು ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ನನಗೆ ಯಾವುದು ಕಂಟೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ವ್ಲಾಗ್ಸನ್ನು ಮಾಡ್ತಾ ಇರಲಿಲ್ಲ, ಆಯಿತಾ. ಹಾಗೆ ತುಂಬ ಜನ ವೀಡಿಯೋ ಮಾತ್ರ ನೋಡೋದು, ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇಲ್ಲ. ಯಾಕ್ರಿ ಯಾಕ್ರಿ ಯಾಕ್ರಿ? ನನಗೀಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಬೇಕು ಅಂತ ತುಂಬ ಆಸೆ ಇದೆ. ಹಾಗೆ ಬೇಗ ಬೇಗ ಮಾಡಿ, ಆಯಿತಾ. ಹಾಗೆ ಕಂಟೆಂಟ್ ಇಲ್ಲ ಮಾರ್ರೆ, ಯಾವುದಾದ್ರೂ ಕಂಟೆಂಟ್ ಹೇಳಿ, ನೀವು ಹೇಳಿದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ. ಹಾಗೆ ಹಾಗೆ ತುಂಬ ದಿನ ಆಯಿತು ನಾನು <laughs> ಇದು ವ್ಲಾಗ್ಸೇ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಹೊರಗಡೆ ಬಂದೆ ನಾನು. ಹೊರಗಡೆ ಅಂದರೆ ಯಾವತ್ತೂ ನಾನು ಅಲ್ಲಿ ರೂಮಲ್ಲಿ ಇರ್ತಿದ್ದೆ, ಪ್ರಾಕ್ಟೀಸ್ ಮಾಡ್ತಾ ಇರ್ತಿದ್ದೆ. ಲೈವ್ ಇರ್ತಿತ್ತಲ್ಲ ನೈಟ್ ನೈಟ್ ಎಂಟು ಗಂಟೆಯಿಂದ ಹತ್ತು ಹತ್ತುವರೆವರೆಗೆ ಲೈವ್ ಇರ್ತಿತ್ತು. ಅದಕ್ಕೆ ಅದಕ್ಕೆ ಪ್ರಿಪೇರ್ ಆಗಬೇಕಲ್ಲ, ಅದಕ್ಕೋಸ್ಕರ ಸಾಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ, ಸಾಂಗ್ ಕಲಿಯೋದು, ಪ್ರಾಕ್ಟೀಸ್ ಮಾಡೋದು, ಅದೇ ಕೆಲಸ ಆಗ್ತಿತ್ತು. ಹಾಗೆ ಬೇರೆ ಏನು ಕೆಲಸನೇ ಮಾಡ್ತಿರಲಿಲ್ಲ, ಜಾಸ್ತಿ ಸಾಂಗ್ ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ. ಸೊ ಇವತ್ತು ಸ್ವಲ್ಪ ನಾನು ಹೊರಗಡೆ ಬಂದಿದ್ದೇನೆ. ಎಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದರೆ, ನಮ್ಮ ಅರವಿಂದಣ್ಣ ಮನೆ ಕಟ್ತಿದ್ದಾರಲ್ಲ, ಅದಕ್ಕೆ ಅಲ್ಲಿಗೆ ಜಸ್ಟ್ ನಾನು ಬಂದಿದ್ದೇನೆ ಇವತ್ತು. ಅಲ್ಲಿ ನೋಡಿ, ಅಲ್ಲಿ ಮನೆ ಕಟ್ತಾ ಇದ್ದಾರೆ, ಮನೆ ಆಗ್ತಾ ಇದೆ, ಆಲ್ಮೋಸ್ಟ್ ಎಲ್ಲ ಆಗಿದೆ. ನಮ್ಮ ಅರವಿಂದಣ್ಣ ಹಾಕಿದ್ದಾರೆ, ಇದು ಎಂತ ಲಾಗ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದಾರೆ, ನಾನು ಮನೆ ಕಟ್ತಾ ಇದ್ದೇನೆ ಅಂತ, ಯಾವ ಥರ ಇದೆ ಅಂತೇಳಿ ನೀವು ನೋಡಿರ್ಬೋದು. ಹಾಗೆ ಅದರದ್ದು ಕೆಲಸ ಆಗ್ತಿದೆ. ಮಳೆಗಾಲದ ಮೊದಲು ಗೃಹ ಪ್ರವೇಶ ಎಲ್ಲ ಮಾಡಿ ಕೂತ್ಕೊಳ್ಬೇಕು ಅಂತೇಳಿ ಅವ್ರಿಗೆ ಒಂದು ತುಂಬ ಆಸೆ. ಯಾಕಂದರೆ ತುಂಬ ಟೈಮ್, ಎಷ್ಟು ಟೈಮ್ ಆಯಿತು ಅಲ್ವಾ, ಇದು ಬಾಡಿಗೆ ಮನೆಯಲ್ಲೇ ಇರೋದು ಎಷ್ಟು ಟೈಮ್ ಅಂತ ಎಲ್ಲರಿಗೂ ಬೊರ್ದು ಹೋಗ್ತದಲ್ಲ. ಹಾಗೆ ಸ್ವಂತ ಮನೆಯಲ್ಲಿರುವ ನೆಮ್ಮದಿಯೇ ಒಂದು ಬೇರೆ. ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾ ಇದ್ದಾರೆ ಮನೆ ಕೆಲಸ ಎಲ್ಲ. ಲೈ ಲೈವಿಗಂತೂ ಕೂರದೆ ತುಂಬ ಟೈಮ್ ಆಯಿತು. ಯಾಕಂದರೆ ಅದೇ ಇಲ್ಲಿ ಕೆಲಸ ಆಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಲೈವ್ ಇಲ್ಲ, ಫುಲ್ಲು ಡ್ಯೂಟಿ ಡ್ಯೂಟಿ ಡ್ಯೂಟಿ. ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ಬರ್ತಾರೆ, ನೈಟ್ ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ ಮಂಗಳೂರಿಗೆ ತಲುಪುವಾಗ.
ನಿನ್ನ ಆಯ್ತಾ?
ಮನೆ ಕೆಲಸ ಎಲ್ಲ ಮಾಡುವಾಗ ಮನೆಯವ್ರು ಯಾರಾದರೂ ಇರಬೇಕಲ್ವ, ಅದಕ್ಕೋಸ್ಕರ ಅವರು ಡೈಲಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಹಾಗೆ ತುಂಬ ಅಂದರೆ ತುಂಬ ಬೋರ್ ಆಗ್ತಿತ್ತು ಸ್ಟುಡಿಯೋದೊಳಗೆ ಕೂತು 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 ನನಗಂತೂ. ಮತ್ತು ಇವತ್ತು ಏನು ಗೊತ್ತಾ, ಫುಲ್ಲು ಕರೆಂಟೇ ಇಲ್ಲ ಮಾರ್ರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿದ್ದೆ, ಇನ್ನು ಸಂಜೆ ಆರು ಗಂಟೆಗೆ ಬರೋದು ಅಂದ್ಕೊಳ್ತೀನಿ ನಾನು, ಗೊತ್ತಿಲ್ಲ. ಹಾಗೆ ಎಂತ ಮಾಡೋದು ಎಂತ ಮಾಡೋದು ಅಂತ ಆಯಿತು ನನಗೆ. ಸೀದಾ ಎದ್ದುಕೊಂಡು ಮಡಂತ್ಯಾರಿಗೆ ಹೋಗಿ ಬರುವ ಅಂತ ಎಲ್ಲ ಆಯಿತು. ಹಾಗೆ ನಮ್ಮ ಅರವಿಂದನಿಗೆ ಸಹ ಒಂದು ವ್ಲಾಗ್ ಮಾಡಲಿಕ್ಕೆ ಇತ್ತಂತೆ. ಹಾಗೆ ಸರಿ ನಾನು ಕೂಡ ಬರ್ತೀನಿ ಅಂತ ಹೇಳಿ ಸೀದಾ ಹೊರಟು ಬಂದೆ ಮಾರ್ರೆ. ನಾನು ಇವತ್ತು ನಿಜವಾಗ್ಲೂ ಇಲ್ಲ, ನಾನು ಗಾಡಿಯಲ್ಲಿ ಬಂದಿಲ್ಲ ಆಯಿತಾ, ಬಸ್ಸಲ್ಲಿ ಬಂದಿರೋದು. ಬಸ್ಸಲ್ಲಿ ನಿಜವಾಗಿ ತುಂಬ ಕಮ್ಮಿ ನಾನು ಬರೋದು, ಎಲ್ಲಿ ಹೋದರೂ ಸ್ಕೂಟಿಯಲ್ಲೇ ಹೋಗೋದು ಆಯಿತಾ. ಇವತ್ತು ನಾನು ನಿಜವಾಗ್ಲೂ ಬಸ್ಸಲ್ಲಿ ಬಂದಿದ್ದು. ಫುಲ್ಲು ರಶ್ ಅಂದರೆ ರಶ್. ನಾನು ಇಲ್ಲಿ ವಲಚಿಲಲ್ಲಿ ಗಾಡಿ ಇಟ್ಟು ವಲಚಿಲಿಂದ ಬೀಚ್ ರೋಡ್ವರೆಗೆ ಒಂದು ಬಸ್ ಸಿಕ್ಕಿದೆ, ಬೇಗ ಬೇಗ ಸಿಗ್ತದೆ. ಇಲ್ಲದಿದ್ದರೆ ಅಲ್ಲಿ ವಲಚಿಲಿಂದಲೇ ನಮಗೆ ಧರ್ಮಸ್ಥಳ ಬಸ್ ಸಿಗಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ನಾನು ಮೊನ್ನೆ ಒಮ್ಮೆ ಬಂದಿದ್ದೆ, ಮೊನ್ನೆ ಒಂದು ಒಂದೂವರೆ ಗಂಟೆ ಅಲ್ಲಿ ಕಾದಿದ್ದೆ ಆಯಿತಾ. ಅದಕ್ಕೋಸ್ಕರ ಬೀಚ್ ರೋಡಿದ್ದು ಟಪ್ಪ ಅಂತ ಬಸ್ ಬಂತ, ಅದಕ್ಕೆ ಹತ್ತಿ ಬಂದೆ. ಬೀಚ್ ರೋಡಲ್ಲಿ ಇಳಿದ ತಕ್ಷಣ ನನಗೆ ಧರ್ಮಸ್ಥಳ ಬಸ್ ಸಿಕ್ಕಿತು. ಹಾಗೆ ಹೊರಟು ಸೀದಾ ಬಂದೆ. ಎಂತ ರಶ್ ಮಾರ್ರೆ, ರಶ್ ಅಂದರೆ ರಶ್, ಇದು ಸ್ಟ್ಯಾಂಡಿಂಗೇ ಮಾರ್ರೆ ಅಲ್ಲಿಂದ ಇಲ್ಲಿವರೆಗೆ ಸಹ. ಮತ್ತು ನನಗೂ ನಿಜವಾಗ್ಲೂ ಒಂದು ಎರಡು ಮೂರು ಸೀಟ್ ಸಿಕ್ಕಿತ್ತು. ಮತ್ತು ಅಲ್ಲಿ ಎಲ್ಲ ಅಜ್ಜಿಯವರು ಮತ್ತು ಮಕ್ಕಳೆಲ್ಲ ಇದ್ದವರು, ಈಗ ಮಕ್ಕಳನ್ನೆಲ್ಲ ಇಟ್ಕೊಂಡಿರ್ತಾರಲ್ಲ ಸಣ್ಣ ಸಣ್ಣ ಮಕ್ಕಳು, ಮತ್ತು ಸೀಟೆಲ್ಲ ಅವರಿಗೆ ಬಿಟ್ಟು ಕೊಟ್ಟೆ. ನಾವಾದರೆ ಹುಡುಗಿಯರಲ್ವಾ, ನಿಂತ್ಕೊಂಡು ಆದರೂ ಬರ್ಬೋದು, ಪಾಪ ಅವರಿಗೆ ಶಕ್ತಿ ಇರೋದಿಲ್ಲಲ್ಲ. ಹಾಗೆ ಒಂದು ಎರಡು ಮೂರು ಸಾರಿ ಸೀಟು ಸಿಕ್ಕಿತ್ತು ನನಗೆ, ನಾನು ಮತ್ತೆ ಅವರಿಗೆ ಬಿಟ್ಟು ಕೊಟ್ಟೆ ಆಯಿತಾ. ಇವಾಗಂತೂ ಫುಲ್ ಖುಷಿ ಆಯಿತು ನನಗೆ, ಒಮ್ಮೆ ನಾನು ಮನೆಯಿಂದ ಹೊರಗಡೆ ಬಂದೆ ಅಲ್ಲ ಅಂತ. ಮತ್ತು ಅಲ್ಲಿ ಮನೆಯಲ್ಲಿ ಉಂಟಲ್ಲ ಅರವಿಂದ್ ಅಣ್ಣೆಲ್ಲ ಇಲ್ಲದಿದ್ದರೆ ತುಂಬ ಬೋರ್ ಆಗ್ತದೆ ಮಾರ್ರೆ, ಹೇಳಲಿಕ್ಕೆ ಆಗುದಿಲ್ಲ, ಹೇಗೆ ಹೇಳುದು, ಅವ್ರದ್ದು ಕೆಲಸ ಅವ್ರು ಹೋಗಲೇಬೇಕಲ್ಲ, ಅದಕ್ಕೋಸ್ಕರ ಸುಮ್ಮನೆ ಇರೋದು. ತುಂಬ ಬೋರ್ ಆಗ್ತಿತ್ತು ನನಗೆ, ಪಟ ಪಟ ಮಾತಾಡಬೇಕು ಎಲ್ಲ, ನಾನು ಆಟ ಆಡಿಕೊಂಡು ಅದು ಇದು ಮಾಡ್ಕೊಂಡಿರ್ತೇನಲ್ಲ. ಹಾಗೆಲ್ಲ ಪ್ರಾಕ್ಟೀಸ್ ಆದಮೇಲೆ ಮತ್ತೆ ಒಂದು ಮೂವಿ ನೋಡುವ ಅಭ್ಯಾಸ ಇತ್ತು ನನಗೆ. ನಾನು ಒಂದು ಮಧ್ಯಾಹ್ನ ಒಂದು ಎರಡು ಎರಡೂವರೆ ಗಂಟೆಗೆ ಮೂವಿ ನೋಡಿದರೆ ಮತ್ತೊಂದು ನಾಲ್ಕೂವರೆ ಐದು ಗಂಟೆವರೆಗೆ ಇರ್ತದಲ್ವ ಮೂವಿ, ಹಾಗೆ ನೋಡ್ತಾ ಇದ್ದೆ. ಮತ್ತು ಯಾವತ್ತು ಡೈಲಿ ಮೂವಿ ನೋಡಿ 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 ಬೋರ್ ಆಗ್ತಿತ್ತು ಆಯಿತಾ. ಸೊ ಇವತ್ತು ಬೇಡ ಇದು ಮೂವಿ ನೋಡೋದು, ಸೀದಾ ನಾವು ಅರವಿಂದಣ್ಣ ಮನೆಗೆ ಹೋಗಿ ಬರುವ ಅಂತ ಹೇಳ್ಕೊಂಡು ಸೀದಾ ಬಂದೆ ಆಯಿತಾ. ನಾನು ಬರುವಾಗ ನಿಜವಾಗ್ಲೂ ಲಾಗ್ ಮಾಡಬೇಕಂತ ಅಂದ್ಕೊಂಡೆ, ಸೊ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಆಗಲಿಲ್ಲ ಅಂತ ಹೇಳಿದರೆ ಬಸ್ಸಲ್ಲಿ ಫುಲ್ ರಶ್ಶು, ಮತ್ತು ಅಲ್ಲಿಂದ ಅಲ್ಲಿಗೆ ಡ್ರೈವಿಂಗ್ ಮಾಡಲಿಕ್ಕೆ ಇತ್ತಲ್ಲ ನನಗೆ ಸ್ಕೂಟಿ, ಹಾಗೆ ಬರಲಿಕ್ಕೆ ಆಗಲಿಲ್ಲ. ಹಾಗೆ ಓಕೆ, ನನ್ನ ಲಾಗ್ಸ್ ಎಲ್ಲ ಯಾರಿಗೆಲ್ಲ ಇಷ್ಟ ಆಗಿದೆ, ಇಷ್ಟ ಆಗ್ತಾ ಇದೆ, ಯಾರಿಗೆಲ್ಲ ನನ್ನ ಲಾಗ್ ಈಗ ಯೂಟ್ಯೂಬ್ ಆನ್ ಮಾಡುವಾಗ ಈಗ ಸಿಗ್ತದೆ, ಅದಕ್ಕೆ ಒಂದು ಬರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ನೀವು ಯಾವ ಊರಿನ ನೋಡ್ತಾ ಇದ್ದೀರಾ ಅಂತ. ಆಗ ನನಗೂ ಖುಷಿ ಆಗ್ತದಲ್ವಾ, ಓ ಇವರೆಲ್ಲ ನೋಡ್ತಿದ್ದಾರೆ. ನಿಜವಾಗ್ಲೂ ತುಂಬ ಜನ ನನ್ನ ಲಾಗನ್ನು ನೋಡ್ತಿದ್ದಾರೆ, ಆದರೆ ನನಗಂತೂ ಗೊತ್ತೇ ಆಗೋದಿಲ್ಲ ಆಯಿತಾ. ಈ ವಿಮಾನ ಹೋಗ್ತಾ ಇದೆ, ವಿಮಾನ ಎಂತ ಗೊತ್ತಾ ಗೈಸ್, ನಾನು ಇವಾಗ ತೋರಿಸ್ತೇನೆ ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ ವಿಮಾನ. ಆದರೆ ಲೈಫಲ್ಲಿ ಒಂದು ಸಾರಿ ಆದ್ರೂ ನನಗೆ ವಿಮಾನದಲ್ಲಿ ಕೂತ್ಕೊಳ್ಬೇಕಂತ ಆಸೆ ಆಯಿತಾ. ನಮಗೆ ಅವತ್ತೊಮ್ಮೆ ಆಪರ್ಚುನಿಟಿ ಬಂದಿತ್ತು, ವಿಮಾನದಲ್ಲಿ ಕೂರುವ ಆಪರ್ಚುನಿಟಿ. ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದೆ, ಕಾಣ್ತಾ ಇದೆಯಾ ಅಲ್ಲಿ? ನಾನು ಯಾವತ್ತು ಇದೇ ಮಾಡ್ತಾ ಇದ್ದೇನೆ ಆವತ್ತಿಂದ, ಸಣ್ಣದಿರುವಾಗದಿಂದ ಇವತ್ತಿನವರೆಗೆ ಸಹ ಇದು ವಿಮಾನ ಹೋಗುವಾಗ ಓಡಿಕೊಂಡು ಬಂದು ನೋಡುದು. ವಿಮಾನ ಎಲ್ಲ ಬರ್ತದಲ್ಲ ಈಗ ಮನೆ ಮನೆಯಲ್ಲೆಲ್ಲ ಇರುವಾಗ ಜೋರು ವಿಮಾನದ ಸೌಂಡ್ ಕೇಳಿದರೆ ಸಾಕು, ನಾವು ಓಡಿಕೊಂಡು ಅಂಗಳಕ್ಕೆ ಬಂದು ಹೀಗೆ ನೋಡುದು ಆಯಿತಾ. ಒಂದೊಂದು ಸರಿ ಅವತ್ತೆಲ್ಲ ನಾನು ಸಣ್ಣ ಇರುವಾಗ ನನ್ನ ಚಿಕ್ಕಪ್ಪನ ಮಗಳು ಹೇಳ್ತಿದ್ಲು, ಇದು ಹೇ ಕುಂ ನನ್ನನ್ನು ಕುഞ്ഞಕ್ಕ ಅಂತ ಕರೆಯುದು ಆಯಿತಾ. ಹೇ ಕುഞ്ഞಕ್ಕ ಎಂಕಲ್ನ ಬೇಳಿದಲ್ಲೇನೆ ಪೋಯಿನ ಅಂತ ಮೂಲೆ ನೀತ ತಿರ್ತು ಬೇ ಅದು ಅವ್ರದ್ದು ಎಂತ ಬೇಲಿ ಎಷ್ಟು ಇಷ್ಟು ಎತ್ತರ ಇರ್ತಿತ್ತು, ಎಲ್ಲಿಂದ ಹೋದದ್ದು ಅಂತ ಹೇಳ ನಾವು ನಿಜ ಅಂತ ನಂಬ್ತಾನೆ ಇದ್ವಿ ಆಯಿತಾ. ನನಗೆ ಇವಾಗ ನನಗೆ ಬುದ್ಧಿ ಬಂದ ಮೇಲೆ ನನಗೆ ಗೊತ್ತಾಗುದು, ಏ ಬೇ ಅದೆಲ್ಲ ಸುಳ್ಳಲ್ಲ, ಅದು ಇಷ್ಟು ದೊಡ್ಡ ಇರ್ತದೆ, ಹೇಗೆ ಎಲ್ಲ ಇಷ್ಟು ಕೆಳಗಿಂದ ಬರ್ತದೆ ಅಂತ. ಅದು ಇಲ್ಲಿ ಏರ್ಪೋರ್ಟ್ ಹತ್ರ ಬರುವಾಗ ತಾನೇ ಅದು ಕೆಳಗೆ ಬರುದು, ಕೆಳಗೆ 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 ಇಳಿಯೋದು. ಅವಳು ಹಾಗೆಲ್ಲ ಹೇಳುವಾಗ ನಾನು ಅದೇ ಅಂದ್ಕೊಂಡೆ, ಆಗಿರ್ಬೋದು ಮಾರ್ರೆ, ಪಾಪ ನಾನು ನೋಡ್ತಿದ್ರೆ ನಿನ್ನನ್ನು ಕರೆದೆ ನೀನು ಬರಲಿಲ್ಲ ಅಂತ ಹೇಳ್ತಿದ್ದಾರೆ ಆಯಿತಾ.
ಹಾಗೆ ನಂಗೆ ತುಂಬ ಆಸೆ ಆಯಿತು, ಒಂದು ಡ್ರೀಮ್ ನನ್ನದು, ಇದು ವಿಮಾನದಲ್ಲಿ ಒಂದು ಸಾರಿ ಹೋಗಬೇಕು ಅಂತ ಆಸೆ ಆಯಿತು ನನಗೆ. ಹಾಗೆ ನಾನೇನಾದರೂ ಅರವಿಂದಣ್ಣನಲ್ಲಿ ಎಲ್ಲ ಹೇಳಿದರೆ ಅವ್ರು ಹೇಳೋದು, ನಾವೆಲ್ಲ ಧರ್ಮಸ್ಥಳದ ತನಕವ ಪೊಕ್ಕೆಲಂಚಿ ಜಾತ್ರೆಡ್ದೆ ತನಕವ ಅಂತ ಹೇಳುದು ಆಯಿತಾ. ಹಾಗೆ ನನಗೆ ತುಂಬ ಇಷ್ಟ ಜರ್ನಿ. ಒಮ್ಮೆ ಒಂದು ಲೈಫಲ್ಲಿ ಒಂದು ಸಾರಿ ಒಂದು ಸಾರಿ ವಿಮಾನದಲ್ಲಿ ಕೂತ್ಕೊಳ್ಬೇಕಂತ ಆಸೆ. ಮತ್ತು ನನಗೆ ಜರ್ನಿ ಅಂತ ಹೇಳಿದರೆ ನನಗೆ ಯಾವುದ್ರಲ್ಲಿ ತುಂಬ ಇಷ್ಟ ಗೊತ್ತುಂಟಾ? ಒಂದು bike bike two wheeler, scooty ಯಾವುದು ಸಹ. ಅದು ಬಿಟ್ಟರೆ ನನಗೆ ಟ್ರೈನಲ್ಲಿ ತುಂಬ ಇಷ್ಟ ಆಯಿತಾ. ಬಸ್ ಅಂತೂ ನಂಗೆ ನಿಜವಾಗ್ಲೂ ಆಗೋದೇ ಇಲ್ಲ ಆಯಿತಾ, ವಾಮಿಟೇ ಬರೋದು ನನಗೆ. ಅಂದರೆ ಒಂದು ಐದು ಕಿಲೋಮೀಟ್ರ್, ಹತ್ತು ಹತ್ತು ಕಿಲೋಮೀಟ್ರ್ ಅದೆಲ್ಲ ಓಕೆ. ಕಾರಲ್ಲಿ ಕೂಡ ಆಗೋದಿಲ್ಲ. ಕಾರಲ್ಲಿ ಫ್ರಂಟ್ ಸೀಟಲ್ಲಿ ಆದರೂ ಸ್ವಲ್ಪ ಹೊತ್ತಾದರೂ ನಾನು ಕರೆಕ್ಟಾಗಿ ಇರ್ತೇನೆ. ಅಂದರೆ ಇದು ಎ ಸಿದು ಗಾಳಿ ಎಲ್ಲ ಹಾಕ್ಬಾರ್ದು, ಎ ಸಿ ಎಲ್ಲ ಹಾಕ್ಬಾರ್ದು, ಆನ್ ಇರಬಾರ್ದು. ಖಾಲಿ ಇದು ಎಂತ ಇದು ಮಾತ್ರ ನ್ಯಾಚುರಲ್ ಗಾಳಿ ಮಾತ್ರ ಇರಬೇಕು ನನಗೆ. ಹಾಗೆ ಅದಿದ್ದರೆ ನಾನು ಪರ್ಫೆಕ್ಟಾಗಿ ಈ ಥರನೇ ಹ್ಯಾಪಿಯಾಗಿ ಇರ್ತೇನೆ. ಇಲ್ಲದಿದ್ದರೆ ಏನಿಲ್ಲ ಹೀಗೆ. <laughs> ಹಾಗೆ ಓಕೆ, ನನ್ನ ಈ ಲಾಗ್ ಕೂಡ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಇದು ಕಮೆಂಟ್ ಮಾಡಿ ಎಲ್ಲರೂ ಕೂಡ. ಮುಂದಿನ ಲಾಗಲ್ಲಿ, ಒಳ್ಳೊಳ್ಳೆ ಲಾಗಲ್ಲಿ ನಾನು ಸಿಗ್ತೀನಿ ಆಯಿತಾ. ಹಾಗೆ ಇನ್ನೊಂದು ನಿಮಗೆ ಒಳ್ಳೆ ಗುಡ್ ನ್ಯೂಸ್ ವಿಷಯ ನಾನು ಹೇಳ್ತೀನಿ. ಅದು ಸ್ವಲ್ಪ ಟೈಮ್ ಕಲೀಲಿ, ಒಂದು ಜನವರಿ ಲಾಸ್ಟ್ ಫೆಬ್ರವರಿ ಫಸ್ಟಿಗೆಲ್ಲ ಹೇಳ್ತೀನಿ ಏನಂತ. ಏನು ಏನಾಗಿರ್ಬೋದು, ಏನು ಗುಡ್ ನ್ಯೂಸ್ ಆಗಿರ್ಬೋದು ಅಂತ ಗೆಸ್ ಮಾಡ್ತಾ ಇರಿ ಆಯಿತಾ. ಹಾಗೆ ಎಲ್ಲರಿಗೂ thank you so much, bye bye.